Hi, welcome to serial Sante. Asee ಮಂಗಳವಾರದ ಸಂಪೂರ್ಣ ಸಂಚಿಕೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆಯೇ ನಂದು ಇನ್ನೊಂದು ಚಾನಲ್ ಕೂಡ ಇದೆ, ನಂದೂಸ್ ಲೈಫ್ ಕನ್ನಡ ಅಂತ. ಅದು ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಆ ಚಾನಲ್ಗೂ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮೀನಾ ತರಕಾರಿ ತೊಗೊಂಡು ಮನೆಗೆ ಬರ್ತಾ ಇರಬೇಕಾದ್ರೆ ಸೂರ್ಯನ್ ಅಲ್ಲಿ ಗಣೇಶ ಕಾಣಿಸುತ್ತೆ. ಆಗ ಮೀನಾ ಹೋಗಿ ಅಲ್ಲಿ ಕೇಳ್ತಾಳೆ, ಇದೆಷ್ಟು ಹಣ ರೇಟು ಅಂತ ಕೇಳಿದಾಗ ಇದು 700 ರೂಪಾಯಿ ಅಂತ ಹೇಳ್ತಾನೆ. ಆದರೆ ಅವಳ ಹತ್ರ 150 ರೂಪಾಯಿ ಮಾತ್ರ ಇರುತ್ತೆ. ಪ್ಯಾಕ್ ಮಾಡಲಾ ಮೇಡಮ್ ಅಂದರೆ, ಬೇಡ ಬೇಡ ಅಣ್ಣ, ನನ್ನ ಹತ್ರ ಸ್ವಲ್ಪ ಕಾಸು ಕಡಿಮೆ ಇದೆ, ನಾನು ಹೋಗಿ ದುಡ್ಡು ತೊಗೊಂಡು ಬಂದು ನಾನು ತೊಗೋತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಹಾಗೆ ಸೂರ್ಯ ಫ್ರೆಂಡ್ಗೆ ಚೇತುಗೆ ಕಾಲ್ ಮಾಡಿಬಿಟ್ಟು, ಸೊ ಒಂದು 10,000 ಇದ್ದರೆ ಕೊಡು, ನಾನು ಇವಾಗ ಕೆಲಸ ಮಾಡ್ತಾಯಿದ್ದೀನಲ್ಲ, ನಾನು ನಿಮಗೆ ಕೊಟ್ಟೇ ಕೊಡ್ತೀನಿ ಕಾಸನ್ನ ಅಂತ ಕೇಳ್ತಾನೆ. ಆಗ ಚೇತು, ನನ್ನ ಹತ್ರ ಇಲ್ಲ ಕಣೋ, ಫೈನಾನ್ಸರ್ ಹತ್ರ ನಾನು ನನ್ನ ಹೆಸ್ರು ಹೇಳಿ ತೊಗೊಂಡು ನಿನಗೆ ಕೊಡ್ತೀನಿ ಅಂದರೆ ಅವ್ನ ದುಡ್ಡು ನಾನು ಮುಟ್ಟಲ್ಲ, ಅವ್ನ ದುಡ್ಡು ನನಗೆ ಬೇಡ, ನೀನು ಬೇರೆ ಯಾರ ಹತ್ರ ಆದರೂ ನೋಡಿ ತೊಗೊಂಡು ನನಗೆ ಕೊಡು ಅಂತ ಹೇಳ್ತಾನೆ. ಆಗ ಸರಿ ಆಯಿತು ನೋಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾನೆ. ಆಗ ಮೀನಾ ಅಲ್ಲಿಗೆ ಬರ್ತಾಳೆ. ನಿನ್ನ ಮುಖ ನನಗೆ ತೋರಿಸ್ಬೇಡ, ಇಷ್ಟೆಲ್ಲ ಆಗಿದ್ದು ನಿನ್ನಿಂದನೇ ನನಗಿಷ್ಟು ಕಷ್ಟ ಬಂದಿದ್ದು, ಅವತ್ತು ನಿನ್ನ ಪತ್ರ ಎಲ್ಲಿಟ್ಟಿದ್ಯಾ ಅಂತ ಒಂದು ಮಾತು ಹೇಳಿದಿದ್ರೆ ನನಗೆ ಇವತ್ತು ನನಗೆ ಈಗಿದ್ದೇ ಬರ್ತಾ ಇರಲಿಲ್ಲ, ನನ್ನ ಜೋಬಲ್ಲಿ ಇಷ್ಟೊಂದು ದುಡ್ಡು ಇರ್ತಿತ್ತು, ನನ್ನ ಕಾರ್ ಕೂಡ ಹೋಗ್ತಾ ಇರಲಿಲ್ಲ ಅಂತ ರೇಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಹಾಗಾದ್ರೆ ನನಗೆ ಒಂದು 650 ರೂಪಾಯಿ ದುಡ್ಡು ಬೇಕು ಅಂತ ಕೇಳ್ತಾಳೆ. ನನ್ನ ಹತ್ರ ಎಲ್ಲಿದೆ, ನೀನೇ ಪರವಾಗಿಲ್ಲ 150 ರೂಪಾಯಿ ಇಟ್ಕೊಂಡಿದ್ಯಾ, ನನ್ನ ಹತ್ರ 1 ರೂಪಾಯಿ ಇಲ್ಲ, ಒಂದು 150 ಪೈಸೆ ಕೂಡ ಇಲ್ಲ, ಎಲ್ಲ ನೀನೇ ಕಾರಣ ಅಂತ ಹೇಳಿ ಅಲ್ಲಿಂದ ಜಗಳ ಮಾಡಿಬಿಟ್ಟು ಹೊರಟೋಗ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡಿದ್ದು ರಂಗನಾಥ್ ಅವರು ಮೀನಾ ಹತ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ, ಬಾಯಿಲಿ ಕಂದ ತಗೋ ದುಡ್ಡು ಅಂದರೆ ಬೇಡ ಮಾವ ನನಗೆ ಅಂತ ಹೇಳ್ತಾಳೆ. ನೀ ಅವನ ಹತ್ರ ಕೇಳ್ತಾ ಇದ್ದೆ ಅಲ್ವಾ ಅಂದರೆ, ಬೇಡ ಮಾವ, ನಾವು ನಿಮ್ಮನ್ನು ಸಾಕಬೇಕು, ನೀವು ರಿಟೈರ್ಡ್ ಆಗಿರೋರು, ಅವರು ದುಡಿಯೋ ಗಂಡಸು ಅಂದರೆ ಗಂಡ ಹೆಂಡತಿಗೆ ಕಾಸು ಕೊಡಲ್ಲ ಅಂತ ಹೇಳಿರೋ ಇತಿಹಾಸ ಇದೆ, ಆದರೆ ತಂದೆ ಮಗಳಿಗೆ ದುಡ್ಡು ಕೊಡಲ್ಲ ಅಂತ ಹೇಳೋ ಇತಿಹಾಸನೇ ಇಲ್ಲ ಕಂದ, ತಗೋ ಇಟ್ಕೊ ಅಂದರೆ ಏನಕ್ಕಂತನೂ ಕೇಳದೆ ನೀವು ದುಡ್ಡು ಕೊಡ್ತಾ ಇದ್ದೀರಾ ಮಾವ ಅಂತ ಹೇಳ್ತಾಳೆ. ನೀನು ಮನೆ ಖರ್ಚಿಗೆ ಅಂತ ಕೇಳ್ತಾ ಇರ್ತೀಯ ಕಂದ, ಕೊಡೋದಷ್ಟೇ ನನ್ನ ಧರ್ಮ, ಕೇಳಬಾರ್ದು ಅಂದರೆ ನಾಳೆ ಗಣೇಶನ ಹಬ್ಬ ಮಾವ ಅದಕ್ಕೆ ಅಂದರೆ ಇಷ್ಟರಲ್ಲಿ ಹೇಗೋ ಮಾಡ್ತೀಯಾ ನೀನು ಅಂತ ಕೇಳ್ತಾರೆ. ಆಗ ಹೇಗೋ ಮನೇಲಿ ಎಲ್ಲನೂ ಸಾಮಾನಿದೆ ಮಾವ, ಹೂಕಂತೂ ಏನೂ ಯೋಚನೆ ಇಲ್ಲ, ಹೋದ ವರ್ಷ ತಂದಿದ್ದ ಸೀರಿಯಲ್ ಸೆಟ್ ಇದೆ, ಅದು ಹಾಗೆ ಹಾಕ್ತೀನಿ, ಇನ್ನೊಂದು ಬಂದು ಗಣೇಶ ತರಕಷ್ಟೇ ನನಗೆ ಸಾಕು ಅಂತ ಹೇಳಿದ್ರೆ, ನಾನು ಸಾಹುಕಾರ ಮನೆಯಿಂದ ಹೆಣ್ಣು ತಂದಿಲ್ಲ, ಬಡವ್ರ ಮನೆಯಿಂದನೂ ಹೆಣ್ಣು ತಂದಿಲ್ಲ, ಆದರೆ ನಾನು ಸಂಸ್ಕಾರವಂತ ಮನೆಯಿಂದ ಹೆಣ್ಣು ತಂದಿದ್ದೀನಿ, ಸರಿ ಕಂದ ನಿನಗೆ ದೇವ್ರು ಒಳ್ಳೇದು ಮಾಡಲಿ ಹೋಗು ಅಂತಾರೆ. ಅಲ್ಲಿಂದ ಮೀನಾ ಒಳಗಡೆ ಹೋಗಿದ ತಕ್ಷಣ ಫಸ್ಟು ಮನೋಜ ಅಡ್ಡ ಬರ್ತಾನೆ.
ಅಲ್ಲಿಂದ ತಪ್ಪಿಸ್ಕೊಂಡು ಮುಂದೆ ಹೋಗ್ತಾಳೆ. ರೋಹಿಣಿ ಅಡ್ಡ ಬರ್ತಾಳೆ. ಅಲ್ಲಿಂದನೂ ತಪ್ಪಿಸ್ಕೊಂಡು ಮುಂದೆ ಹೋಗ್ತಾಳೆ. ಶಾಂತಿ ಅಡ್ಡ ಬರ್ತಾಳೆ. ಆಗ ಏನು ಎಲ್ಲರೂ ಹೀಗೆ ಬರ್ತಾ ಇದ್ದೀರಾ ಅಂದರೆ, ಅಡ್ಡದಾರಿಯಲ್ಲಿ ನಡೀತಾ ಇದೆಯಾ ಅಲ್ವಾ, ಅಡ್ಡದಾರಿಯಲ್ಲಿ ನಡೆಯೋರಿಗೆ ನಾವು ಹೀಗೆ ಬರೋದು ಅಂತಾರೆ. ಅಡ್ಡದಾರಿಯಲ್ಲಿ ನಡೀತಾ ಇರೋದು ನಾನು ನಿಮ್ಮ ದೊಡ್ಡ ಮಗ ಅಲ್ಲ ಅತ್ತೆ ಅಂದಿದ ತಕ್ಷಣ ಅವಾಗ ಅವನಿಗೂ ಕೋಪ ಬರುತ್ತೆ, ರೋಹಿಣಿಗೂ ಕೋಪ ಬರುತ್ತೆ. ಆಗ ಯಾರು ಅಡ್ಡದಾರಿಯಲ್ಲಿ ನಡೀತಾ ಇರೋದು ಅಗದು ಬಿಟ್ಟ ಅಂದರೆ ಬಿಡೋದಲ್ಲ ಮಾ, ಸರಿಯಾಗಿ ಎರಡು ಬಾರಿಸು ಅಂತಾರೆ. ಆಗ ಬಂದು ರೋಹಿಣಿ ಅವರು ಒಳ್ಳೆ ಕೆಲಸನೇ ಮಾಡಿದ್ದಾರೆ, ಅವರು ಓಡೋಗಿ ಅವ್ರು ಅಡ್ಡದಾರಿ ಹಿಡ್ದಿಲ್ಲ, ನಿನ್ನ ಮದುವೆ ಆಗೋ ತಪ್ಪಿಸ್ಕೊಂಡು ಹೋಗಿದ್ದಾರೆ, ನೀನು ನಿನ್ನ ಗಂಡ ಸರಿ ಇಲ್ಲ ಅಂತ ಹೇಳಿ ಮಾತಾಡೋಕ್ಕೆ ಶುರು ಮಾಡ್ತಾಳೆ. ಆಗ ಮೀನಾ ಕೂಡ ನನಗೆ ಕೂಡ ತುಂಬ ಒಳ್ಳೇದಾಗಿದೆ, ಅವ್ರು ಓಡೋಗಿದ್ದು ಒಳ್ಳೇದೇ ಆಯಿತು, ಗಂಡಾಂತರದಿಂದ ನಾನು ತಪ್ಪಿಸ್ಕೊಂಡೆ ಅಂತ ಹೇಳಿ ಮಾತಾಡ್ತಾಳೆ. ಆಗ ಏನಾಯ್ತು ಇವಾಗ ಅಂತ ನಾನೇನು ಮಾಡಿದೆ ಅಂದರೆ, ನಾನು ರಿಟೈರ್ಡ್ ಆಗಿರೋರ ಹತ್ರ ದುಡ್ಡು ತೊಗೊಂಡಿದ್ಯಲ್ಲ, ನಿಂಗೆ ನಾಚಿಕೆ ಆಗಿಲ್ವಾ, ನಿಂಗೆ ಮಾನ ಮರ್ಯಾದೆ ಇಲ್ವಾ, ಕಂಡೋರ್ ದುಡ್ಡಲ್ಲಿ ಬದುಕ್ತೀಯ ಅಂತೇಳಿ ಒಂದಷ್ಟು ಮಾತಾಡೋಷ್ಟ್ರೊಳಗಾಗಿ ಅತ್ತೆ ಕೈಗೆ ದುಡ್ಡು ಕೊಟ್ಬಿಟ್ಟು ಹೊಟ್ಟೆ ಹೋಗ್ಬಿಡ್ತಾಳೆ ಅಲ್ಲಿಂದ ಮೀನಾ. ಅದನ್ನು ಮನೋಜ ಬಂದು ಅಮ್ಮ ಹತ್ರ, ಅಮ್ಮ ನಂಗೆ ಖರ್ಚಿಗೆ ದುಡ್ಡಿಲ್ಲ, ನನ್ನ ಬಗ್ಗೆ ನಿನಗೆ ಗೊತ್ತಲ್ವಾ, ಕೊಡು ಅಂತಾನೆ. ನಾನೇ ಅವಳ ಹತ್ರ ಕಿತ್ಕೊಂಡಿದ್ದೀನಿ ಕಣೋ, ನಿನ್ನ ನನ್ನ ಪರಿಸ್ಥಿತಿನೇ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿಬಿಟ್ಟು 300 ರೂಪಾಯಿ ನೀನು ಖರ್ಚಿಗೆ ಇಟ್ಕೋ, ಚೆನ್ನಾಗಿರೋದು ಕಾಸ್ಟ್ಲಿ 700 ರೂಪಾಯಿಗೆ ನೀನು ಗಣೇಶನ ತೊಗೊಂಬ ಅಂತ ಹೇಳಿ ಮನೋಜನ್ಗೆ 1000 ರೂಪಾಯಿ ಕಾಸು ಕೊಟ್ಟು ಕಳಿಸ್ತಾಳೆ. ಹಾಗೆಯೇ ನಾವೇ ಅವಳಿಗಿನ ಚೆನ್ನಾಗಿರೋದು ಕೂರ್ಸೋಣ ಅಂತ ಅಂದ್ಕೊಂಡು ಇದು ಮಾಡ್ತಾ ಇರ್ತಾಳೆ. ಮೀನಾ ಆಚೆ ನಿಂತ್ಕೊಂಡು ತುಂಬ ಕಣ್ಣೀರಿಡ್ತಾ ಇರ್ತಾಳೆ. ಗಣಪ ಕಷ್ಟ ನಿವಾರಣೆ ಮಾಡೋನು ನೀನು, ವಿಘ್ನಗಳನ್ನ ವಿನಾಶ ಮಾಡೋನು, ನೀನು ನೆನೆದ್ರೆ ಕಷ್ಟ ದೂರ ಆಗುತ್ತೆ, ನಿನ್ನ ನಾಳೆ ಇಡೀ ದೇಶನೇ ನಿನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾರೆ, ನನಗೆ ಅವಕಾಶನೇ ಇಲ್ಲ, ನಾನು ಅಷ್ಟೊಂದು ದುರದೃಷ್ಟೇನ ಅಂತ ಕೇಳ್ಕೊತಾ ಇರಬೇಕಾದ್ರೇ ಪಕ್ಕದಲ್ಲಿ ಮಣ್ಣು ಕಾಣಿಸುತ್ತೆ. ಅದನ್ನು ತೊಗೊಂಬಂದು ಇಟ್ಬಿಟ್ಟು ಕೈ ಮುಗಿದು ಕೇಳ್ಕೊತಾಳೆ, ನಾನು ಯಾವತ್ತೂ ಮಣ್ಣಲ್ಲಿ ಕೈ ಇಟ್ಟಿಲ್ಲ, ಇವತ್ತು ನಾನು ಇಡ್ತಾ ಇದ್ದೀನಿ, ನಿನ್ನ ಪ್ರತಿಬಿಂಬ ಮಾಡಬೇಕು ಅನ್ಕೋತಾ ಇದ್ದೀನಿ ನಾನು, ನನ್ನ ಎಷ್ಟು ಚೆನ್ನಾಗಿ ಹೊರಗೆ ಬರ್ತೀಯೋ ಅದು ನಿನಗೆ ಬಿಟ್ಟಿದ್ದು ಅಂತೇಳಿ ಕೈ ಮುಗಿದು ಗಣೇಶ ವಿಗ್ರಹನ ಮಾಡ್ತಾಳೆ. ತುಂಬಾ ಚೆನ್ನಾಗಿ ಬರುತ್ತೆ, ಮೀನಾಗೆ ಆನಂದ ಆಗೋಗುತ್ತೆ. ಹಾಗೆ ಮೀನಾ ಕೂರಿಸ್ಬಿಟ್ಟು ಎಲ್ಲದನ್ನು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಾಳೆ. ನೀನು ದರಿದ್ರ ಕಣೆ, ಅನಿಷ್ಟ ನೀನು, ಒಂದು ಹೂವು ಇಲ್ಲ, ಒಂದು ಹಣ್ಣಿಲ್ಲ, ಏನಿಲ್ಲ, ಏನು ಮಾಡಬಾರ್ದು ಅಂತ ಅದೇ ಮಾಡಿ ನಮ್ಮ ಮನೆ ಕಷ್ಟ ತರ್ತೀಯ ಅಂತ ಹೇಳಿ ತುಂಬ ಹಾಡ್ಕೋತಾ ಇರ್ತಾಳೆ. ಅಷ್ಟರೊಳಗಾಗಿ ರೋಹಿಣಿಗೆ ಒಂದು ಕಾಲ್ ಬರುತ್ತೆ, ಲೆಕ್ಕ ಕೊಟ್ಟಿಲ್ಲ ಅಂತ. ಸಾರಿ ಮೇಡಮ್, ಆಯಿತು ಕಳಿಸ್ತೀನಿ ಕಳಿಸ್ತೀನಿ ಅಂತ ಹೇಳೋಷ್ಟ್ರೊಳಗಾಗಿ ಶಾಂತಿ ಹೋಗಿ ಅಲ್ಲಿ ಕೇಳ್ತಾಳೆ, ನೀನೇ ಏನಮ್ಮ ಅದು ಯಾರಿಗೇನು ಕಳಿಸ್ತೀನಿ ಅಂದಿದ್ದು ಅಂದರೆ, ಇಲ್ಲ ಅತ್ತೆ ಲೆಕ್ಕ ಕೊಡಬೇಕಾಗಿತ್ತು ಅಂದರೆ ನೀನೇ ಓನರ್ ಅಲ್ವಾ ಅಂತಾಳೆ. ಮೀನಾ ರೋಹಿಣಿ parler ಸೇಲ್ ಮಾಡಿರೋದು ಶಾಂತಿಗೆ ಗೊತ್ತಾಗುತ್ತಾ ಅನ್ನೋದು ನಾಳೆ ಎಪಿಸೋಡಲ್ಲಿ ನೋಡೋಣ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಪ್ಲೀಸ್ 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 ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂದು ಇನ್ನೊಂದು ಚಾನಲ್ ಕೂಡ ಇದೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲಿ ಡೈಲಿ ವ್ಲಾಗು, ಅಡುಗೆ ವೀಡಿಯೋಸು, ಹಾಗೆ ನಾವು ಟ್ರಿಪ್ ಹೋಗ್ತಾ ಇರೋ ವೀಡಿಯೋಸ್ನ ಕೂಡ ನಾನು ಹಾಕ್ತಾಯಿದ್ದೀನಿ. ಎಲ್ಲಿ ಯಾರು ಹೇಗೆ ನಮಗೆ ಅನ್ಯಾಯ ಮಾಡಿದ್ದಾರೆ ಅನ್ನೋದು, ಶ್ರೀರಂಗಪಟ್ಟಣದಲ್ಲಿ ಹೇಗೆಲ್ಲ ನಮಗೆ ಮೋಸ ಆಯಿತು, ನಾವು ಎಷ್ಟೊತ್ತಿಗೆ ಮನೆ ಬಿಟ್ವಿ, ಹೇಗೆ ಹೋಗಿದ್ವಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ನೀವು ಆ ಚಾನಲ್ನ ವಿಸಿಟ್ ಮಾಡಿದ್ರೆ ನಿಮಗೆ ನನ್ನ ಚಾನಲಲ್ಲಿ ಪ್ರತಿಯೊಂದೂ ನಿಮಗೆ ಗೊತ್ತಾಗುತ್ತೆ. Thank you.